ಜಾತ್ರೆಗೆ ಎಂಟ್ರಿ ಆಗೋಣ. ಇದೇ ಜಾತ್ರೆ. ಆವಾಗಲೇ ನಾನು ಆ ವಿಡಿಯೋದಲ್ಲಿ ಏನು ಕಳ ಏನಂದರೆ ದೇವ್ರದ್ದು ಮೆರವಣಿಗೆ, ದೇವ್ರು ಹೆಂಗೆ ಹೆಂಗೆ ಅಲಂಕಾರ ಮಾಡಿದರು ಅಂತ ತೋರಿಸ್ದೆ. ಇವಾಗ ನಾನು ಜಾತ್ರೆಯಲ್ಲಿ ಏನೇನು ತಗೊಂಡೆ, ಏನು ಮಾಡಿದೆ ಅಂತ ಎಲ್ಲನೂ ನೋಡೋಣ, ಓಕೆನಾ? ಬನ್ನಿ ಬನ್ನಿ, ಬೇಗ ಬೇಗ ಈ ಜನಗಳ ಮಧ್ಯೆ ರಪ್ಪ ರಪ್ಪ ಅಂತ ಹೋಗಿ ರೌಂಡ್ ಹೊಡ್ಕೊಂಡು ಬರೋಣ ಜಾತ್ರೆನ, ಓಕೆನಾ? ಯಾರೆಲ್ಲ ಜಾತ್ರೆ ಚಿಕ್ಕವರಿದ್ದಾಗ ಜಾತ್ರೆಗಳು ನೆನಪಾಯಿತು, ಯಾರಿಗೆಲ್ಲ ಏನೆಲ್ಲ ಇಷ್ಟ ಆಯಿತು ಈ ಜಾತ್ರೆಯಲ್ಲಿ ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಬೇಕು, ಓಕೆನಾ? ನೋಡಿ, ಇದಂತೂ ತುಂಬ ಟ್ರೆಂಡಿಂಗ್ ಅಂದರೆ ಟ್ರೆಂಡಿಂಗ್, ಅಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನನಗಂತೂ ತುಂಬ ಇಷ್ಟ ಇವು ಬುದ್ಧಗಳು, ವಾಸ್, ಲಯನ್ನು, ಒಂದೊಂದು ಪ್ರಾಣಿಗಳದ್ದು ಕೂಡ ಜಾಸ್ತಿ ಬುದ್ಧಗಳದ್ದೇ ಇರೋದು. ಬುದ್ಧ, ಕೃಷ್ಣ ಸೂಪರಾಗಿತ್ತಪ್ಪ ಒಂದೊಂದನ್ನು. ಇದು ಆ್ಯಕ್ಚುಲಿ ಪಿ ಒ ಪಿಯಿಂದ ಎದ್ರಿಂದ ಮಾಡ್ತಾರೋ ಗೊತ್ತಿಲ್ಲ, ವೆಯ್ಟ್ಲೆಸ್ ಇರುತ್ತೆ, ವೆಯ್ಟು ಇರಲ್ಲ, ಆದರೆ ಮೇಂಟೈನ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ವರ್ತ್ ಅಮೌಂಟ್ ಕೂಡ ವರ್ತ್. ಅವ್ರು ಹೇಳ್ತಾರೆ ಜಾಸ್ತಿ ರೇಟು, ನಾವು ನೋಡ್ಕೊಂಡು ಕೇಳಬೇಕು. ನಾನೇನು ತೊಗೊಂಡೆ, ಒಂದು ಚಿಕ್ಕ ಬುದ್ಧ ತೊಗೊಂಡೆ, ಚೆನ್ನಾಗಿತ್ತು ಬುದ್ಧ. ಆದರೆ ಮನೆಗೆ ಬಂದಮೇಲೆ ನೋಡಿದೆ, ಬುದ್ಧ ಅಂತೂ ನಮ್ಮ ಮನೇಲಿ ತುಂಬ ಇದೆ ಬುದ್ಧಗಳು. ನೋಡು, ಹುಡುಗರು ಹೇಳ್ತಾ ಇದ್ದಾರೆ, ಏನು ನಿಮ್ಮದು ವೀಡಿಯೋ ಇದೇನಾ ಅಂತ ಕೇಳ್ತಿದ್ರು. ಹೌದು, ನನ್ನ ವೀಡಿಯೋ ಇದೆ ಅಂತ. ಆಯಿತು, ನಿಮ್ಮ ವೀಡಿಯೋಗೆ ಕಂಗ್ರಾಸ್ ಅಂತ ಹೇಳ್ತಿದ್ರು. ಹಾಂ, ಬನ್ನಿ. ಅದಾದಮೇಲೆ ಮತ್ತೆ ವೀಡಿಯೋಸ್ನ ನೋಡಿದೆ, ಇದು ಒಂದು ಚೆನ್ನಾಗಿತ್ತು ತುಂಬ ಅಂತ. ಕೃಷ್ಣ, ರಾಧೆ ಸಖತ್ತಾಗಿತ್ತು ಇದು ನೋಡೋಕ್ಕೆ. ಒಂದು ಅದು ಹೆಂಗೆ ಮಾಡಿರ್ತಾರಲ್ವ, ನಂಗೆ ಅವೆರಡು ವಾಸ್ ಅಂತೂ ತುಂಬ ಇಷ್ಟ ಆಯ್ತಪ್ಪ. ಸೊ ಒಂದೂವರೆ ಸಾವಿರ ಹೇಳಿದ್ರು. ಬನ್ನಿ ಬನ್ನಿ, ಇವಾಗ ಕ್ಲಿಪ್ಗಳ ಸೆಕ್ಷನ್ಗೆ ಹೋಗೋಣ. ಸಿಕ್ಕಾಪಟ್ಟೆ ಕ್ಲಿಪ್ಪು, ಆದರೆ worth twenty rupees, ten rupees, thirty rupees, fifty rupees ಈ ಥರ ಇತ್ತು. ನಾವು ಜಾಸ್ತಿ ಏನು ಪರ್ಚೇಸ್ ಮಾಡಲಿಲ್ಲಪ್ಪ. ಆದರೆ ಈ ಸಲ ಜಾತ್ರೆಯಲ್ಲಿ ಸ್ಪೆಷಲ್ ಏನು ಗೊತ್ತಾ, ದೊಡ್ಡೋರ ಅಡುಗೆ ಕಿಚನ್ ಐಟಮ್ ಥರನೇ ಮಕ್ಕಳದ್ದು ಕಿಚನ್ ಐಟಮೇ ಜಾಸ್ತಿ ಟ್ರೆಂಡ್ ಆಗಿಬಿಟ್ಟಿದೆ ಇವಾಗ. ನೋಡಿ, ಫುಲ್ಲು ಅದೇ, ಎಲ್ಲಿ ನೋಡಿದ್ರೂ ಇದೆ. ನನ್ನ ಒಂದು ಮಕ್ಕಳ ಕಿಚನ್ ಐಟಮ್ ವೀಡಿಯೋದಲ್ಲಿ ನೋಡಿದ್ದೀರಾ, ಅದೇ ಥರನೇ ಸೇಮು. ಜಾತ್ರೆ ಅಂದರೆ ದೊಡ್ಡ ದೊಡ್ಡ ಪಾತ್ರೆಗಳು, ನಮ್ಮ ನಮಗೆ ದೊಡ್ಡವ್ರಿಗೆ ಬೇಕಾಗಿರೋ ಐಟಮ್ಗಳು ಇರುತ್ತೆ. ಬಟ್ ಈಗಿನ ಜಾತ್ರೆಯಲ್ಲಿ ಬರೇ ಮಕ್ಕಳದ್ದು ಐಟಮೇ ಇತ್ತಪ್ಪ, ಆಲ್ಮೋಸ್ಟ್ ಮಕ್ಕಳದ್ದು ಐಟಮೇ ಇತ್ತು. ಹಾಗೆ ನೋಡ್ತಾ ನೋಡ್ತಾ ಹೋಗ್ತಾ ಇದ್ವಿ, ಏನು ಬೇಕು ಏನಿಲ್ಲ ಅಂತ. ಆಲ್ರೆಡಿ ನಾವು ಒಂದೆರಡು ಪರ್ಚೇಸ್ ಮಾಡಿಬಿಟ್ಟಿದ್ದೆ, ಆವಾಗ ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ, ಯಾಕಂದರೆ ನನ್ನ ಜೊತೆ ಬಂದಿದ್ದವರು ವೀಡಿಯೋನ ತೆಗಿಯೋಕೆ ಬರ್ತಾ ಇರಲಿಲ್ಲ. ಏನು ಮಾಡೋದು, ನಾನೇ ತೆಗಿಬೇಕಿತ್ತು, ಅದಕ್ಕೋಸ್ಕರ ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬನ್ನಿ, ಅದಾದಮೇಲೆ ಮುಂದಕ್ಕೆ ಹೋದರೆ ಸೂಪರಾಗಿ ಏನು ಬರ್ತು, ಬಳೆ ಹಾಕಿಸ್ಕೋಬೇಕಿತ್ತು. ಅದಕ್ಕೆ ಫಸ್ಟ್ ಬಳೆ ಹಾಕಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಬ ನಂಗೆ ಜಾತ್ರೆಲಿ ಬಳೆ ಹಾಕಿಸ್ಕೊಳ್ಳೋದು ತುಂಬ ಇಷ್ಟ. ಬಟ್ ನಾನು ಬಳೆ ಹಾಕ್ಬೇಕಾದ್ರೆ ವೀಡಿಯೋ ಮಾಡು ಅಂದರೆ ಮಾಡಲಿಲ್ಲ. ಹಾಂ, ಏನು ಮಾಡೋದು, ಅವರು ಬಳೆ ಹಾಕ್ಬೇಕಾದ್ರೆ ವೀಡಿಯೋ ಮಾಡ್ತಾ ಇದ್ದೀನಿ.
ಬ್ಲ್ಯಾಕ್ ಬಳೆ ಹಾಕಿಸ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಗ್ರೀನ್ ಬಳೆ ಹಾಕಿಸ್ಕೊಂಡೆ. ಗ್ರೀನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಅವ್ರು ಸೆಲೆಕ್ಟ್ ಮಾಡ್ಕೊತಾ ಇದ್ದಾರೆ ಯಾವುದು ಬೇಕು ಅಂತ. ಹಂಡ್ರೆಡ್ ರುಪೀಸ್ಗೆ ಡಜನ್ ಅಂತೆ. ಇರಲಿ ಇರಲಿ, ಏನು ಮಾಡೋಕ್ಕಾಗಲ್ಲ. ಬ ಬಳೆ ಜಾತ್ರೆಯಲ್ಲಿ ಬಳೆ ಹಾಕಿಸ್ಕೊಂಡಿಲ್ಲ ಅಂದರೆ ಜಾತ್ರೆ ಕಂಪ್ಲೀಟೇ ಆಗಲ್ಲ. ಅದಕ್ಕೋಸ್ಕರ ಬಳೆ ಹಾಕಿಸ್ಕೊತಾ ಇದ್ದೀವಿ. ಬಳೆ ಹಾಕಿಸ್ಕೊಂಡು ಮತ್ತು ಬಂದಿರೋ ನಾಲ್ಕು ಜನ ಬಂದಿದ್ದೀವಿ, ನಾಲ್ಕು ಜನನೂ ಬಳೆ ಹಾಕಿಸ್ಕೊಂಡ್ವಿ. ಆ ಬಳೆ ಹಾಕಿಸ್ಕೊಂಬಿಟ್ಟು ಮತ್ತು ಹಂಗೆ ಮುಂದೆ ಹೋಗ್ತಾ ಬೇರೆ ಏನು ನೋಡೋಣ ಅಂತ ನೋಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ, ರೋಬೋಟು, ಜಾತಕ ಹೇಳೋ ರೋಬೋಟು. ಆ ರೋಬೋಟ್ಗೆ ಕೇಳೋಣ ಅಂದ್ಕೊಂಡೆ, ಟೈಮ್ ಇಲ್ಲ ಬಾಬಾ ಅಂತ ಹಂಗೆ ಹೋಗ್ಬಿಟ್ವಿ ಮುಂದೆ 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 ಮುಂದೆ. ಮತ್ತೆ ಬನ್ನಿ ಬನ್ನಿ, ಈ ಜನ ಜಾತ್ರೆನ ನೋಡಿಕೊಂಡು ಮುಂದೆ ಹೋಗೋಣ. ಸೂಪರಾಗಿತ್ತು ಐಟಮ್ ಎಲ್ಲ, ಸಖತ್ತಾಗಿತ್ತು. ಬಟ್ ನನಗೇನಂದರೆ ಬೇಕಿರೋದು ಪರ್ಚೇಸ್ ಮಾಡಬೇಕು. ಹುಡ್ಗಿಯರು ಲೇಡೀಸ್ ಅಂದಮೇಲೆ ನೋಡಿದ್ದೆಲ್ಲ ಬೇಕು ಅಂತೀವಿ, ತೊಗೊಂಬಂದು ಅದು ಯೂಸ್ ಮಾಡಲ್ಲ, ಏನಿಲ್ಲ, ಸುಮ್ಮನೆ ಹಂಗೆ ಎತ್ತಿಡೋದು. ಯಾಕಂದರೆ ಬೆಳಗ್ಗಿಂದ ಸಂಜೆವರೆಗೆ ಕೆಲ್ಸಕ್ಕೆ ಹೋಗ್ತೀವ, ಮನೆ ಮೇ ಮನೆಯಲ್ಲೇ ಇದ್ದು ಮೇಂಟೈನ್ ಮಾಡೋ ಥರ ಇದ್ದರೆ ಎಲ್ಲ ನೀಟಾಗಿ ಡೆಕೋರೇಷನ್ ಮಾಡ್ಬೋದು. ನಾವು ಕೆಲ್ಸಕ್ಕೆ ಹೋಗೋದ್ರಿಂದ ಆದರೂ ಮನೇಲಿ ತುಂಬಿಸ್ಬಿಟ್ಟಿದ್ದೀನಿ ನಾನಂತೂ. ಕ್ಲೀನ್ ಮಾಡೋಕ್ಕೆ ಸಾಕಾಗೋಗ್ಬಿಡ್ತು. ಸೂಪರಾಗಿರೋದು ಒಂದು ಎರಡು ವಾಸ್ ತೊಗೊಂಡೆ, ಅದು ಬ್ಲೂ ಕಲರ್ ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಊದ್ಬತ್ತಿ ಇಡೋಕ್ಕೆ ಸ್ಟ್ಯಾಂಡು ಸೂಪರಾಗಿತ್ತು ನೋಡೋಕ್ಕೆ, ಟ್ರೆಂಡಿ ಡಿಸೈನಾಗಿತ್ತು, ಅದು ಕೂಡ ತೊಗೊಂಡೆ. ಎರಡು ವಾಸ್ ತೊಗೊಂಡೆ. ಅದು ಮುಗಿಸ್ಕೊಂಡು ಮತ್ತೆ ಹಂಗೆ ಮುಂದೆ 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 ಹೋದ್ವಿ. ಮುಂದೆ ಹೋಗಿ ಇನ್ನೇನು ಆ ಕಂಪ್ಲೀಟ್ ನೋಡಿ ಸೂಪರಾಗಿರೋದು ಇದೆ ಇದೇ ಇದೆ ಇದೆ. ಆಮೇಲೆ ಅಲ್ಲಿದೆ ಅಲ್ವಾ ಬ್ಲೂ, ಅದು ಅದೆರಡು ತೊಗೊಂಡೆ. ಸಾಕಾಯಿತು. ಇನ್ನೇನು ಜಾತ್ರೆ ಮುಗಿಸ್ಕೊಂಡು ದೇವ್ರ ಮೆರವಣಿಗೆ ಇನ್ನೊಂದು ರೌಂಡ್ ಬರ್ತೈತೆ, ನಿಂತ್ಕೊಂಡು ನೋಡೋಣ ಅಂತ ಮೆಟ್ರೋ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದೆ. ನೋಡಿ ಅಲ್ಲಿ ಕಾಣಿಸ್ತಿದೆ ಅಲ್ವಾ ದೇವ್ರ ಮೆರವಣಿಗೆ, ಅದೇ ಹಂಗೆ ನೋಡಿಕೊಂಡು ಲಾಸ್ಟ್ ಟೈಮ್ ಒಂದು ವಿಸಿಟ್ ದೇವ್ರಿಗೆ ವಿಸಿಟ್ ಹಾಕ್ಬಿಟ್ಟು ಮನೆ ಕಡೆಗೆ ಹೋಗೋಣ ಅಂತ ರೆಡಿ ಆಗಿಬಿಟ್ಟು ನಿಂತ್ಕೊಂಡಿದ್ದೀನಿ. ಐಟಮ್ ತೊಗೊಂಡಿದ್ದೆಲ್ಲ ಕೈಯಲ್ಲಿದೆ, ವೆಯ್ಟ್ ಜಾಸ್ತಿ, ಏನು ಮಾಡೋದು. ಅವರೆಲ್ಲ ಹೋಗ್ಬಿಟ್ರು ಮನೆಗೆ, ಈಗ ನಾನೊಬ್ಬಳೇ ಹೋಗಬೇಕು. ಬನ್ನಿ ಮನೆಗೆ ನಡ್ಕೊಂಡು ಹೋಗ್ತಾ ಟೈಮ್ ಆಗೋಯ್ತು. ಕೆಲಸ ಮುಗಿಸ್ಕೊಂಡು ಅದು ಮುಗಿಸ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಸಿಕ್ಕಾಪಟ್ಟೆ ಟೈಮ್ ಆಗೋಗ್ಬಿಡ್ತು. ನನ್ನ ಈ ಪುಟ್ಟ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿತ್ತು ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ನನ್ನ ವೀಡಿಯೋಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಏನೋ ಒಂದು ಹೊಸ್ದಾಗಿ ಕ್ರಿಯೇಟ್ ಮಾಡಿ ನಂತರ ಎಷ್ಟೋ ಜನಕ್ಕೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ ಅನಿಸಿರುತ್ತೆ, ಬಟ್ ಅವ್ರಿಗೆ ಮನೇಲಿ ಒಪ್ಕೊಂಡಿರಲ್ಲ. ಆ ಥರದವರು ನನ್ನ ಥರನೇ ವೀಡಿಯೋ ಮಾಡಿ, ನನ್ನ ಥರನೇ ಫೇಸ್ ಚೇಂಜ್ ಮಾಡಿ ವೀಡಿಯೋ ಮಾಡಿ ಹಾಕ್ಬೋದು. ಅದರದ್ದು ಒಂದು ನಾನು ವೀಡಿಯೋ ಮಾಡಿ ಹಾಕ್ತೀನಂತೆ. ಯಾರಿಗೆಲ್ಲ ವೀಡಿಯೋ ಆ ಥರದ್ದು ಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್. ನನ್ನ ಸಪೋರ್ಟ್ ಮಾಡಿ. ಹೊಸ್ದಾಗಿ ನಾನು ಇಷ್ಟೆಲ್ಲ ರಿಸ್ಕ್ ತೊಗೊಂಡು ವೀಡಿಯೋ ಮಾಡಿ ನಿಮಗೋಸ್ಕರ ಇದನ್ನೆಲ್ಲ ತೋರಿಸ್ತಿದ್ದೀನಿ, ಓಕೆನಾ? ಬನ್ನಿ, ನನ್ನ ಚಾನಲ್ ಯಾರೆಲ್ಲ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತ ಎಲ್ಲರಿಗೂ thank you so much. Share, comment.